ಮಂಡ್ಯದಿಂದ ಕಿರ್ಗಾಲ್ಗೆ ಹೋಗೋ ರೋಡ್ ಇದು, ಮತ್ತು ನರಸೀಪುರಕ್ಕೂ ಹೋಗುತ್ತೆ. ಕಸ ಎಲ್ಲೋದ್ರೂ ನೋಡಿ, ಬರೀ ಕಸನೇ ಇದೆ. ನನ್ನ ಪ್ರೀತಿಯ ವೀಕ್ಷಕರೇ, ಇದೇನೋ ನಾವು ಇವತ್ತು ಕಿರ್ಗಾಲ್ಗೆ ಬಂದಿದ್ದೀನಿ. ಆದರೆ ಇದು ಕೋಯ್ದನಕೊಪ್ಪಲು ಮಾರ್ಕಲ್ಲು ಸಂಪರ್ಕವ ರಸ್ತೆ ಇದು. ಎಲ್ಲೆಲ್ಲಿ ಹೋಗುತ್ತೆ ಅಂತ ಹಾಗೆ ಝೂಮ್ ಮಾಡ್ತೀನಿ ನೋಡ್ಕೊಳ್ಳಿ. ಇದು ನನಗೆ ತೋರ್ಸೋಕ್ಕೇನು ಅವಶ್ಯಕತೆ ಇರಲಿಲ್ಲ. ಆದ್ದರಿಂದ ಇಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಕಸ. ಕಿರ್ಗಾಲ್ ಮೂಲೆ ಮೂಲೆಯಲ್ಲಿ ಕಸ ಇದೆ. ಇಲ್ಲೇನು ಗ್ರಾಮ ಪಂಚಾಯತಿ ಇಲ್ಲವಾ? ಪಂಚಾಯತಿ ಇಲ್ವೇನ್ರಿ ಇಲ್ಲಿ? ಇಲ್ಲಿ ನೋಡ್ರಿ, ಇಲ್ಲಿ ಕಸ ಎಲ್ಲಿ ನೋಡಿದ್ರು ಬರೀ ಕಸ ಕಸ ಕಸ, ಎಲ್ಲಿ ನೋಡಿದ್ರು ಕಸ.
ನೋಡಿದ್ರೆ ಕಸಗಳ ಗುಡ್ಡೆ, ಕಸಗಳ ರಾಶಿಗಳೇ ಬೀಳ್ತಾ ಇದೆ. ಇವಾಗ ನನ್ನ ಗ್ರಾಮ ಪಂಚಾಯತಿ ಎಲ್ಲೂ ಕೂಡ ನಾವು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ಮೆಂಬರ್ಗಳು ಏನ್ ಗೆದ್ಕೊಂಡು ಗೆದ್ಕೊಂಡು ಸುಮ್ಮನೆ ಮನೇಲಿ ಕೂತ್ಕೊಂಡಿದ್ದೀರಾ, ದಯವಿಟ್ಟು ಎಚ್ಚೆತ್ಕೊಂಡು ಇವಾಗ ನೀವುಗಳು ಕೆಲಸ ಕಾರ್ಯಗಳನ್ನು ಮಾಡಬೇಕು. ನೀವು ಅಕ್ಕ ಹಳ್ಳಿಗಳಿಗೆ ಹೋಗಿ, 500 600 ಮನೆಗಳ ಇರೋ ಹಳ್ಳಿಗಳಿಗೆ ಹೋಗಿ ನೀವು ಸೂಜಿ ಬಿತ್ಕೊಬಿಟ್ರೆ ಆರಾಮಾಗಿ ಎತ್ಕೊಬಿಡ್ತೀರಾ ನೀವು ಸೂಜಿಗಳನ್ನ ರೋಡಲ್ಲಿ. ಆ ಥರ ಕ್ಲೀನ್ ಆಗಿ ಆ ಥರ ನೈಸಾಗಿ ಮಾಡಿಸ್ಕೊಂಡಿದ್ದಾರೆ. ನಮ್ಮ ಕಿರ್ಗಾವಲ್ಲು ಒಂದು ಟೈಮಲ್ಲಿ ಸೊ ದಯವಿಟ್ಟು ಗಮನ ಹರಿಸ್ಕೊಂಡು ನಾವು ಕೇಳ್ಕೊಳ್ಳೋದೇನಂದ್ರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಲಿ, ಮೆಂಬರ್ಗಳಾಗಿರ್ಲಿ, PDOಗಳಾಗಿರ್ಲಿ, ಮತ್ತೆ ಮಾನ್ಯ ಶಾಸಕರಾದ ಪಿ ಸ್ವಾಮಿ ಅವರಾಗಿರ್ಲಿ, ದಯವಿಟ್ಟು ಈ ಕಡೆ ಗಮನ ಹರಿಸ್ಬಿಟ್ಟು ಈ ಕೆಲಸಕ್ಕೆ ಆದಷ್ಟು ಮೂವ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಗ್ರಾಮದಿಂದ ಹೆಗ್ಗೂರು ಮಾರ್ಗವಾಗಿ ಮೈಸೂರು ಮತ್ತು ಮೈಸೂರಿಗೆ ಹೋಗುವಂಥ ಇದು ರಸ್ತೆ. ಈ ರಸ್ತೆ ಮಧ್ಯೆ ಸಮುದಾಯ ಆರೋಗ್ಯ ಕೇಂದ್ರ ಸಹ ಇದೆ ಮತ್ತು ಪ್ರಸಿದ್ಧವಾದಂತಹ ಹೆಗ್ಗೂರಿನಲ್ಲಿ ಮತ್ತಿತಳೇಶ್ವರ ದೇವಸ್ಥಾನ ಸಹ ಇದೆ. ಸಾವಿರ ನೂರಾರು ಜನ ಸಂಖ್ಯೆಯಲ್ಲಿ ಭಾನುವಾರ, ಪ್ರತಿ ಭಾನುವಾರ ನೂರಾರು ಸಂಖ್ಯೆಯಲ್ಲಿ ಜನ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತಾರೆ. ಒಂದು ಪ್ರಾಬ್ಲಮ್ ಏನಂದರೆ ಈ ರಸ್ತೆ ಸರಿಯಿಲ್ಲ. ಫುಲ್ ರಸ್ತೆ ಸಂಪೂರ್ಣವಾಗಿ ರಸ್ತೆ ಹದಗೆಟ್ಟಿದೆ. ಈ ರಸ್ತೆಗೆ ಕೇಳೋರು ಯಾರೂ ಇಲ್ಲ. ಮಾನ್ಯ ಶಾಸಕರಿಗೆ ಸುಮಾರು ಸಲ ಹೇಳಿ ಪ್ರಯೋಜನ ಇಲ್ಲ. ಮಾನ್ಯ ಶಾಸಕರು ಇದ್ರ ಬಗ್ಗೆ ಯಾವುದೇ ಗಮನ ತಗೊಂಡಿಲ್ಲ. ದಯವಿಟ್ಟು ಮಾನ್ಯ ಶಾಸಕರಿಗೆ ನಾನು ಕೈ ಮುಗಿದು ವಿನಂತಿಸಿಕೊಳ್ತೇನೆ.
ಈ ಕಿರ್ಗಾವಲಿಂದ ಹೆಗ್ಗೂರಿಗೆ ಹೋಗುವಂಥ ಈ ರಸ್ತೆಯನ್ನು ತತ್ಕ್ಷಣವಾಗಿ ಇದು ಒಂದು ಶುದ್ಧೀಕರಣ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಮನವರಿಕೆ ಮಾಡಿಕೊಳ್ಳುತ್ತೇನೆ.
ಇದು ಆಸ್ಪತ್ರೆ ರೋಡ್. ಇದು ರೋಡ್ ತೋರಿಸ್ತೀನಿ, ಹಾಗೆ ನೋಡ್ಕೊಳ್ಳಿ ನೀವು. क्या करे बच्चा है। ಸುಮಾರು ನಾನು ಒಂದು 10 ವರ್ಷದ ಹುಡುಗ ಇದ್ದಾಗ ಬಂದಿದ್ದ ತವಳಿಂದನೂ ಅದೇ ಥರ ಇದೆ. ಇನ್ನು ಈಗಲೂ ಕಿರ್ಗಾಲ್ ಅದೇ ಥರ ಇದೆ. ಮೋರಿಗಳು ತೋರಿಸ್ತೀನಿ, ಉದ್ದಕ್ಕೂ ತೋರಿಸ್ತೀನಿ ನಿಮಗೆ. ಹಾಗೆ ಇಲ್ಲಿ ಸ್ಥಳೀಯವರು ಮಾತಾಡ್ತಾರೆ, ಅವ್ರ ಜೊತೆ ಮಾತಾಡೋಣ ಬನ್ನಿ. ಕಿರ್ಗಾಲ್ ಗ್ರಾಮ ಪಂಚಾಯತಿಗೆ ಸೇರಿರೋದು. ಮೂಲೆ ಮೂಲೆಯಲ್ಲಿ ತುಂಬ ಕಸ, ಮತ್ತು ಆಸ್ಪತ್ರೆಗೆ ಹೋಗುವ ಸ್ಥಳ ರೋಡ್ ಇದು.
ಇದು ಸರಿ ಸುಮಾರು ಒಂದು 20-25 ವರ್ಷ ಆಯಿತು. ನಾವು ಚಿಕ್ಕಿನಿಂದನೂ ನೋಡ್ತಾ ಇದ್ದೀವಿ. ಈ ಕಿರ್ಗಾವಲಿಂದ ಹೆಗ್ಗೂರು ಮಾರ್ಗ ಹೋಗಿ ಮೈಸೂರಿಗೆ ಹೋಗೋ ರಸ್ತೆ ಇದು. ಮಧ್ಯದಲ್ಲಿ ನಿಮಗೆ ಸಮುದಾಯ ಭವನ ಕೂಡ ಇದೆ, ಹಾಗೂ ಹೆಗ್ಗೂರಿನಲ್ಲಿ ಮತಿತಾಳಪ್ಪ ದೇವಸ್ಥಾನ ಕೂಡ ಇದೆ. ಸರಿಸುಮಾರು ಹಳ್ಳಿಗಳಿಂದ ಸುಮಾರು ಜನಗಳು ಆಟೋ ಮುಖಾಂತರ ಆಗಲಿ, ವೆಹಿಕಲ್ ಮುಖಾಂತರ ಆಗಲಿ, ಬಸ್ ಮುಖಾಂತರಗಳಾಗಲಿ ಈ ರಸ್ತೆಯಿಂದನೂ ಹೋಗ್ತಾ ಇದ್ದಾರೆ. ಆಸ್ಪತ್ರೆಗೆ ಹೋಗೋ ರಸ್ತೆ ನೀವು ಏನಾದರೂ ಕಣ್ಣಿಂದ ನೋಡಿಕೊಂಡ್ರೆ, ಮುಂದೆ ತನಕ ಹೋದರೆ ಹೆರಿಗೆ ಆಗೋ ಹೆಂಗಸರು ನನ್ನ ಆಟೋದಲ್ಲೇ ಡೆಲಿವರಿ ಆಗ್ಬಿಡೋ ಥರ ಈ ಥರ ಪರಿಸ್ಥಿತಿ ಇದೆ ಈ ರೋಡ್ದು. ಇದಕ್ಕೆ ಮುಂಚೆ ಸುಮಾರು ಎಲೆಕ್ಷನ್ಗಳಾಯಿತು, ಏನೇನೋ ಆಯಿತು, ಬೇರೆ ಬೇರೆ ಪಾರ್ಟಿಗಳ MLAಗಳು ಕೂಡ ಗೆದ್ದರು, ಅವ್ರವ್ರ ಏನು ಕಾರ್ಯಗಳು ಮಾಡ್ಕೋಬೇಕಾಗಿತ್ತು ಅವ್ರು ಮಾಡ್ಕೊಂಡ್ರು ಅಷ್ಟೇ. ಈಗ ನಾವು ಏನು ಕೇಳ್ಕೊಳ್ತೀವಿ ಅಂದರೆ, ಹಾಲಿ ಅಧ್ಯಕ್ಷರಾದಂಥ ಸನ್ಮಾನ್ಯ ನರೇಂದ್ರ ಸ್ವಾಮಿ ಅವ್ರಿಗೆ ದಯವಿಟ್ಟು ನೀವು ಕಿರ್ಗ ಗಮನ ಹರಿಸಬೇಕು. ಹಾಗೂ ಮುಖ್ಯ ಈ ಸಮುದಾಯ ಭವನ ಆಸ್ಪತ್ರೆ ಏನಿದೆ ಅದಕ್ಕೆ ದಯವಿಟ್ಟು ಆದಷ್ಟು ಬೇಗ ಕಾಮಗಾರಿಯನ್ನು ಚಾಲನೆ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಅದ್ರ ಜೊತೆಗೆ.
हाँ, अस्सलाम वालेकुम।
मेन रोड है।